Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರೂ ಕಡಲೆಕಾಯಿ ಪರಿಷೆಗೆ ಹೋಗಿ ಬಂದು ಹೋಗಿ ಬಂದು ವಿಡಿಯೋ ಹಾಕ್ತಾಯಿದ್ರು. ಹೇಗೆ ವಿಡಿಯೋ ಮಾಡ್ತಿದ್ರು ಅಂತ ಗೊತ್ತಿಲ್ಲ ದೇವ್ರೆ, ಎಷ್ಟು ರಶ್ ಇತ್ತು ಅಂದರೆ. ಆ್ಯಕ್ಚುಲಿ ಕಾರ್ತಿಕ್ ಕಡೆ ಕಾರ್ತಿಕ್ ಸೋಮವಾರ ಹಿಂದಿನ ದಿನ ಅಂದರೆ ಭಾನುವಾರ, ನಾವು ಶನಿವಾರ ಬೆಂಗಳೂರಿಗೆ ಬಂದ್ವಿ. ಭಾನುವಾರನೇ ಹೋಗಿದ್ದು ಬಂದ್ಬಿಡೋಣ, ನನ್ನ ಹಸ್ಬೆಂಡ್ಗೆ ರಜೆ ಇರೋದೇ ಭಾನುವಾರ, ಇನ್ನು ಸೋಮವಾರ ಬರೋದೇ ಎಂಟೂವರೆ ಆಗುತ್ತೆ, ನಾವು ಅಲ್ಲಿಗೆ ಹೋಗೋಕ್ಕಾಗೋದೇ ಇಲ್ಲ ಅಂತ ಹೇಳಿ ಸಂಡೇ ಕಡಲೆಕಾಯಿ ಪರಿಷೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಬಟ್ ನನ್ನ ಹಸ್ಬೆಂಡು ಮನೇಲಿ ಏನೇನೋ ಅಧ್ವಾನ ಮಾಡಿದ್ದಾರೆ, ಅದನ್ನು ಮುಂದೆ ಹೇಳ್ತೀನಿ. ಮನೆ ಬಿಡೋದೇ ಆರೂವರೆ ಆಯಿತು. ಸೊ ನಾವಂತೂ ಫುಲ್ಲು ರಶ್ ಅಂದರೆ ರಶ್ ಇತ್ತು. ನಾವು ಹೋಗ್ಬೇಕಾದ್ರೆ ಸ್ವಲ್ಪ ಸ್ವಲ್ಪ ಜನ ಕೂಡ್ತಾ ಇದ್ರು, ಬಟ್ ಎಂಟು ಎಂಟೂವರೆ ಆಗುವಷ್ಟರಲ್ಲಿ ಸಿಕ್ಕಾಪಟ್ಟೆ ಜನ ಕೂಡ್ಕೊಂಡ್ಬಿಟ್ರು. ಆಮೇಲೆ ನಾವು ನಡೆಯೋ ಹಾಗೆ ಇಲ್ಲ, ಜನಗಳೇ ನಮ್ಮನ್ನು ನಡೆಸ್ತಾ ಇದ್ರು, ಹಿಂದೆ ನೂಕಿ ಮುಂದೆ ನೂಕಿ. ನಾವು ಹೇಳಬೇಕು ಅಂತ ಹೇಳಿದ್ರೆ ಸ್ಟಾರ್ಟಿಂಗಿಂದ ಒಂದು ಒಂದು ತರ್ಟಿ ಪರ್ಸೆಂಟಷ್ಟು ಕಡಲೆಕಾಯಿ ಪರಿಷೆನೂ ನಾವು ಮುಂದಕ್ಕೆ ಹೋಗೋಕ್ಕಾಗಲೇ ಇಲ್ಲ. ಅಷ್ಟರಲ್ಲಿ ಏನು ಸಿಗುತ್ತೋ ಅಷ್ಟನ್ನು ತಗೊಂಡು ಬುಲ್ ಟೆಂಪಲಲ್ಲಿ ಗಣೇಶನ ದರ್ಶನ ಮಾಡಿಕೊಂಡು ಎಕ್ಸಿಟ್ ಆಗಿಬಿಟ್ವಿ. ಹಾಗೆ ಮುಂಚೆ ಹೇಳ್ದಾಗೆ ನಮ್ಮ ನಾವು ಯಾಕೆ ತುಂಬ ಲೇಟ್ ಆಯಿತು ಹೊರಡೋದು ಅಂತ ಹೇಳಿದ್ರೆ ನೋಡಿ, ಆ ಕಡೆಯಿಂದ ಮಂಚನ ಈ ಕಡೆಗೆ ಶಿಫ್ಟ್ ಮಾಡೋದು, ಈ ಕಡೆಯಿಂದ ಆ ಕಡೆಗೆ ಶಿಫ್ಟ್ ಮಾಡೋದು, ಇದೇ ಆಗೋಯ್ತು. ಎಗೇನ್ ನಮ್ಮ ತೇಜು ರೂಮ್ಗೆ ಮಂಚನ ಶಿಫ್ಟ್ ಮಾಡಿಸ್ಬಿಟ್ರು ನಮ್ಮ ಮನೆಯವರು. ನನ್ನ ಹಸ್ಬೆಂಡ್ ನನಗೆ ಹೇಳು ಇಲ್ಲ ಕೇಳು ಇಲ್ಲ, ಅಣ್ಣನಿಗೆ ಬರೋಕ್ಕೆ ಹೇಳ್ಬಿಟ್ಟಿದ್ರು. ಹೇಳೋಕ್ಕೆ ಬಂದು ಇಮಿಡಿಯೇಟಾಗಿ ಅದು ಕೂಡ ಚೇಂಜ್ ಮಾಡಿಸ್ಬಿಟ್ರು. ಹಾಗೆ ಒಂದು ಹಾಸಿಗೆ ಕೂಡ ಆ ರೂಮ್ಗೆ ಹಾಕೊಂಡು ಮಲ್ಕೊಳ್ಳೋದಕ್ಕೆ ಅಂತ ಹೇಳಿ ಅದನ್ನು ಕೂಡ ತಂದುಬಿಟ್ಟಿದ್ರು. ಸೊ ಎಲ್ಲ ಅದು ಅದು ಡೆಲಿವರಿ ಆಗೋದು ಆರೂವರೆ ಆಗೋಯಿತು. ಸೊ ಇದೆಲ್ಲದರಿಂದ ನಾವು ಹೋಗೋದು ಲೇಟ್ ಆಯಿತು. ಇಲ್ಲ ಅಂದಿದ್ರೆ ಕಂಪ್ಲೀಟ್ ಕಡಲೆಕಾಯಿ ಪರಿಷೆನ ನೋಡಿಕೊಂಡು ಲೈಟ್ ಅರೇಂಜ್ಮೆಂಟ್ಸ್ನು ನೋಡ್ಕೊಂಡು ಬರ್ಬೋದಿತ್ತು. ಇದು ಬಂದುಬಿಟ್ಟು ಸೋಮವಾರ. ನಾನು ಹಾಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದ್ರಿಂದ ನಾವು ಸಂಡೇ ಕಡಲೆಕಾಯಿ ಪರಿಷೆಗೆ ಹೋಗಿದ್ದು ವಿಡಿಯೋ ಮಾಡೋಕ್ಕಾಗಲಿಲ್ಲ, ಬಂದಿದ್ದು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸಿಕ್ಕಿರೋಷ್ಟು ಕ್ಲಿಪ್ಪಿಂಗ್ ಮಾತ್ರ ಹಾಕಿದ್ದೀನಿ ಅಷ್ಟೇ. ಸೊ ಮನೆಗೆ ಬಂದಮೇಲೆ ನೆಕ್ಸ್ಟು ಸೋಮವಾರದ್ದು ಕಾರ್ತಿಕ ಸೋಮವಾರ ಮಾಡಿದ್ದಂತಹ ವಿಡಿಯೋ. ಈ ಸರಿ ನನಗೆ ವಾಟರ್ ಬಲ್ಬ್ ಬರುತ್ತಲ್ಲ, ವಾಟರ್ ಎಲ್ ಇ ಡಿದು, ಆ ಒಂದು ದೀಪ ತರಿಸ್ಬೇಕು ಅಂತ ಆಸೆ ಇತ್ತು. ಆರ್ಡರ್ ಕೂಡ ಮಾಡಿ ಆಮೇಲೆ ಕ್ಯಾನ್ಸಲ್ ಮಾಡಿಬಿಟ್ಟೆ. ಯಾಕೆ ಅಂತ ಹೇಳಿದ್ರೆ ಹರಿಬರಿಲಿ ಹರಿಬರಿಲೇ ಆಯಿತು ನನಗೆ. ಎರಡು ವಾರ ಇಲ್ಲಿ, ಒಂದು ವಾರ ಟ್ರಾವೆಲಲ್ಲಿ ಊರಲ್ಲಿ, ಈ ಥರ ಆಗೋಯಿತು. ಆಮೇಲೆ ಬಂದು ಹೇಗೆ ಮಾಡ್ತೀನೋ ಏನೋ ಅಂತ ನನ್ನ ಕನ್ಫ್ಯೂಷನ್ಸ್ ಇತ್ತು. ಸೊ ಹಾಗಾಗಿ ಈ ಸತಿ ಆರ್ಡ್ರ್ ಮಾಡಲಿಲ್ಲ. ನೆಕ್ಸ್ಟ್ ಟೈಮು ಕಾರ್ತಿಕ್ ಸೋಮವಾರನ ತುಂಬ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಕಾರ್ತಿಕ್ ಸೋಮವಾರ ಮಾಡಿ ಕಡೆ ಕಾರ್ತಿಕ್ ಆಗಿರೋದ್ರಿಂದ ಎಲ್ಲರೂ ದೇವಸ್ಥಾನಕ್ಕೆ ಹೋಗಿದ್ದು ಬರೋಣ ಅಂತ ಅಂದ್ಕೊಂಡ್ವಿ. ನಮ್ಮಮ್ಮ ನಾವು ಲಾಸ್ಟ್ ಟೈಮ್ ಹೋಗಿದ್ವಲ್ಲ, ಅಲ್ಲಿದ್ದ ವಿಡಿಯೋ ಕಳಿಸಿದ್ದಲ್ಲ, ನನಗೆ ಅದೇ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿದ್ರು. ನೋಡಿಲ್ವಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಅದೇ ನಂಜುಂಡೇಶ್ವರನ ದೇವಸ್ಥಾನಕ್ಕೆ ಕರ್ಕೊಂಡೋದ್ವಿ. ಹಾಗಾಗಿನೇ ನಾನು ಜಾಸ್ತಿ ವಿಡಿಯೋ ಮಾಡಿಲ್ಲ. ಬಟ್ ನೋಡಿ, ನಾವು ಹೋಗಿದ್ದಾಗ ಇಷ್ಟೊಂದು ರಶ್ ಇರಲಿಲ್ಲ, ಆರಾಮಾಗಿ ಹೋಗಿ ದರ್ಶನ ಮಾಡ್ಕೊಂಡು ಬಂದಿದ್ವಿ ಎರಡನೇ ವಾರದಲ್ಲಿ.
ಒಟ್ಟು ನಾಲ್ಕನೇ ವಾರದಲ್ಲಿ ತುಂಬಾ ರಶ್ ಇತ್ತು. ಮತ್ತು ಪಾರ್ವತಿ ಶಿವ ಪಾರ್ವತಿ ವಿವಾಹೋತ್ಸವ ಕೂಡ ಮಾಡ್ತಾಯಿದ್ರು. ಹಾಗಾಗಿ ತುಂಬಾ ರಶ್ ಇತ್ತು. ಅಲ್ಲಿ ನೋಡಿಕೊಂಡು ದೇವರ ದರ್ಶನ ಮಾಡಿಕೊಂಡು ಬೂಂದಿ ಕಾಳು ಪ್ರಸಾದ ಕೊಡ್ತಾಯಿದ್ರು. ಅದನ್ನು ಕೂಡ ತೊಗೊಂಡು ನಾವು ಅಲ್ಲಿಂದ ಹೊರಟು ಪಕ್ಕದಲ್ಲೇ ಇನ್ನೊಂದು ಶಿವನ ದೇವಸ್ಥಾನ ಇತ್ತು, ಅಲ್ಲಿ ನಾನು ವೀಡಿಯೋನೇ ಮಾಡ್ಕೊಂಡಿಲ್ಲ. ಅಲ್ಲೂ ಕೂಡ ಎಗೇನ್ ಕೈ ಮುಗಿದ್ಕೊಂಡು ನಾವು ರಿಟರ್ನ್ ಆದ್ವಿ.
ಸೊ ಇದೆಲ್ಲದರ ಮಧ್ಯೆ ನನಗೆ ಊರಲ್ಲಿ ತೋರಿಸ್ಕೊಂಡು ಬಂದಿದ್ನಲ್ಲ, ಅದು ನನಗೆ ಅಷ್ಟು ಕ್ಯೂರ್ ಆಗಿರಲಿಲ್ಲ. ಅಂದರೆ ಜ್ವರ ಹೊರಟೋಗಿತ್ತು, ಬಟ್ ಕಾಫು ನೆಗಡಿ ಹಾಗೆ ಇತ್ತು. ಮತ್ತು ತುಂಬ ತಲೆ ಚಕ್ಕರ್ ಹಾಕೋಕ್ಕೆ ಸ್ಟಾರ್ಟ್ ಆಯಿತು. ಸೋಮವಾರ ಅಷ್ಟೊಂದು ಇರಲಿಲ್ಲ. ದೇವಸ್ಥಾನಕ್ಕೆ ಹೋಗಿದ್ದು ಬಂದು ಮಂಗಳವಾರ ಎದ್ದೇಳ್ತಾ ಇದ್ದೀನಿ, ಫುಲ್ಲು ತಲೆ ಸುತ್ತದಂಗೆ ಆಗ್ತಾಯಿದೆ, ಆಗ್ತಾನೇ ಇಲ್ಲ. ಗಾಡೀಲಿ ಹಂಗೂ ರಾಘುನ ಕರ್ಕೊಂಡೋಗಿ ಬಿಡೋ ಅಷ್ಟರಲ್ಲೇ ತುಂಬ ಸುಸ್ತಾಗೋಯಿತು. ಆಮೇಲೆ ಆಮೇಲೆ ತುಂಬ ಕಷ್ಟ ಆಗುತ್ತೆ ಈ ಥರ ನಾನು ಬಿದ್ದೋಗ್ಬಿಟ್ರೆ ಮನೇಲಿ ಯಾರೂ ಮಾಡ್ಕೊಳ್ಳೋರು ಇರಲ್ಲ. ಆಮೇಲೆ ಮೊದಲು ಹೆಂಗಸರು ಕರೆಕ್ಟಾಗಿ ಹುಷಾರಾಗಿರಬೇಕು ಮನೇಲಿ ಅಂದ್ಬಿಟ್ಟು ಇಮಿಡಿಯೇಟಾಗಿ ಅಪಾಯಿಂಟ್ಮೆಂಟ್ ತೊಗೊಂಡು ಡಾಕ್ಟ್ರ್ ಹತ್ರ ಹೋಗ್ಬಿಟ್ಟೆ. ಅಲ್ಲೋದರೆ ಅವರು iron, vitamin D three, B twelve, ಶುಗರ್ದು, ಥೈರಾಯ್ಡ್ದು ಎಲ್ಲ ಬ್ಲಡ್ ಟೆಸ್ಟ್ ಬರ್ಕೊಟ್ರು. ಮೋಸ್ಟ್ ಪ್ರಾಬಬ್ಲಿ ಐರನ್ ಮತ್ತು ವಿಟಮಿನ್ ಡಿ ತ್ರೀ ಮತ್ತು ಬಿ ಟ್ವೆಲ್ ಕಡಿಮೆ ಆಗಿರಬೇಕು ನಿಮಗೆ, ಅದಕ್ಕೆ ತುಂಬ ತಲೆ ಚಕ್ಕರು, ಡಿಸ್ನಿನೆಸ್ಸು, ನಾಸಿಯಾ ಥರ ಆ ಥರ ಎಲ್ಲ ಆಗ್ತಾ ಇರಬೇಕು ಅಂತ ಅದಕ್ಕೆ ಸಂಬಂಧಪಟ್ಟಿದ್ದು. ಮತ್ತು ನನಗೆ ಇಯರ್ ಪೇಯ್ನ್ ಬರ್ತಾಯಿತ್ತು. ಸೊ ಎಲ್ಲದಕ್ಕೂ ಸೇರಿಸಿ ಟ್ಯಾಬ್ಲೆಟ್ ಕೊಟ್ಟರು, ಇಯರ್ ಡ್ರಾಪ್ ಕೊಟ್ಟರು, ಎಲ್ಲ ಕೊಟ್ಟರು. ಮಂಗಳವಾರ ಮನೆಗೆ ಬಂದ್ವಿ. ನೋಡ್ತೀನಿ ಬುಧವಾರ ಬುಧವಾರ ಬ್ಲಡ್ ಚೆಕಪ್ ಮಾಡ್ಸೋಣ ಅಂದ್ಕೊಂಡೆ. ಅಷ್ಟಕ್ಕೆ ಅಪ್ಪ ಅಮ್ಮ ಹೊರಟುಬಿಟ್ಟಿದ್ರು. ಸರಿ ಸಾಟರ್ಡೆ ಮಾಡ್ಸೋಣ ಬಿಡು, ಇನ್ನೇನು ಮಾಡೋದು ಅಂತ ಹೇಳಿ ಅಪ್ಪ ಅಮ್ಮನ್ನ ಆಟೋ ಹತ್ಸಿ ಕಳಿಸ್ತಾ ಇದ್ದೀನಿ ಬಸ್ ಸ್ಟಾಪ್ವರೆಗೆ. ನನಗೆ ಹೋಗಿ ಡ್ರಾಪ್ ಮಾಡೋ ಅಷ್ಟು ಶಕ್ತಿ ಇರಲಿಲ್ಲ.
ಒಂದು ಗಂಟೆ ಮಾಡ್ತೀರಪ್ಪ ಒಳಗಡೆ ಹೋಗೋಕ್ಕೆ ಹೊರಗಡೆ ಬರೋಕ್ಕೆ, ಸುಮ್ಮನೆ ಮೊದಲೇ ಸುಸ್ತಾಗ್ತಾ ಐತೆ ನನಗೆ. ಹ್ಞೂ
Bye. Me.
ನನ್ನ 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 ಅಂತಾಳ.
ಏನ್ ಇದು ಬುಗ್ಗಾಗಿದೆ ಅಂತ.
ಏನು ಮುರಿದೋಗಿಲ್ಲ ಕಣ್, ಬನ್ನಿ
ಬಾ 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 ಬಾ
ಬಾ ಬೇಗ
ಬಾ.
ಬಾರೇ. ಓ ಇವಳ್ಗ ಅನ್ಸುತ್ತೆ ಸ್ಪೆಷಲ್ ಆಗಿ ಔತ್ನ ಕೊಟ್ಟು ಕರಿಬೇಕು ಇವಳಿಗೆ.
ಏನು
ಬಿಡಿ, ಡೋರ್ ಕ್ಲೋಸ್ ಮಾಡೋಣ, ನಡೀರಿ ನಡೀರಿ, ಬಿಟ್ಬಿಟ್ಪ.
ನಾನು ನಾನು ಮನೇಲಿರೋ ನಾನು ನಿಂಗೇನೆ ನಂಗೆ ಇಲ್ಲ ನಂದ ಇಂದ ಆಯ್ತು.
ಬಾ. ಇದು ತಾತ ಎಲ್ಲಿದೆ?
ಹಾಂ, ಎಲ್ಲಿ
ಇದು ತಾತ ಇಲ್ಲಿ.
ಎಲ್ಲಿ ಅಜ್ಜಿ ತಾತ?
ಹ್ಮ್
ಅಜ್ಜಿ ತಾತ ಇದ್ದಿದ್ರೆ ನಾನ್ಯಾಕೆ ಬೀಗ ಹಾಕೋ ಬರ್ತಾ ಇದ್ದೆ?
ಹ್ಮ್
ಇವಳನ್ನು ಕರ್ಕೊಂಡು ಇವಳು ನೋಡ್ಕೊಳ್ಳಿ ಅಂತ ಬಿಟ್ಟು ಬರ್ತಿದ್ದೆ ತಾನೆ. ಹ್ಞೂ, ಹೋಯ್ತು ಅಜ್ಜಿ ತಾತ ಊರಿಗೆ, ಊರಿಗೋಯ್ತು ಅಜ್ಜಿ ತಾತ ಇಬ್ಬರು.
ಹ್ಮ್
ಬಾ ಬಾರೇ. ಪಾಪ ಸಪ್ಪಗಾಗ್ಬಿಟ್ಟ ಅಜ್ಜಿ ತಾತ. ಊರಿಗೋಯ್ತು ಚಿನ್ನು, ಊರಿಗೋಯ್ತು ಅಜ್ಜಿ ತಾತ ಇಬ್ಬರು.
ಹ್ಮ್
ಊರಲ್ಲಿ ಕೆಲಸ ಇದೆ, ಊರಲ್ಲಿ ಕೆಲಸ ಇದೆ ನನಗೆ, ಸ್ವಲ್ಪ ಕೆಲಸ ಇದೆ ಅಂದ್ಬಿಟ್ಟು ಅಜ್ಜಿನೂ ಕರ್ಕೊಂಡು ತಾತ ಹೋಯ್ತು.
ಹ್ಮ್
ನೋಡಿ ಅವನೇ ಶರ್ಟ್ ತೆಗಿಯೋದು ಕಲ್ತ್ಕೊಂಬಿಟ್ಟವನೆ ಬಂದು.
ನಾನು ತಾತ.
ನೀನೇ ಬಿಚ್ಬಿಟ್ಟಾ?
ಹ್ಮ್ ಏ
ಹಾಂ ನೋಡಿ ಬಂದ, ಸ್ಲಿಪ್ಪರೆಲ್ಲ ನೀಟಾಗಿ ಬಿಟ್ಟ. ಬ್ಯಾಗ್ನ ಅದೇ ಪೊಸಿಷನ್ ಡೈಲಿ ಅಲ್ಲಿಡಬೇಕು ಅಂತ ಹೇಳಿದ್ದೀನಿ. ನೋಡಿ ವಾಶ್ ಮಾಡೋಕೆ ಹಾಕ್ಬಿಡ್ತಾನೆ ಬಂದ ತಕ್ಷಣ ಬಟ್ಟೆನ. ಲೈಟ್ ಆನ್ ಮಾಡ್ಕೋತಾನೆ, ಬಾತ್ರೂಮ್ ಡೋರ್ ಓಪನ್ ಮಾಡ್ಕೋತಾನೆ, ಒಳಗಡೆ ಹೋಗಿ ಕೈ ಕಾಲು ತೊಳ್ಕೊಂಡು ಬರ್ತಾನೆ. ಇಷ್ಟ ಅವನಿಗೆ ಮಾಡಿಟ್ಬಿಟ್ಟಿದ್ದೀನಿ. ನೋಡಿ ಬ್ಯಾಗನ್ನ ಇಲ್ಲಿ ಇಡಬೇಕು ಅಂತ ಹೇಳಿದ್ದೀನಿ, ಹಾಗಾಗಿ ತಂದು ನೀಟಾಗಿ ಇಲ್ಲಿ ಇಟ್ಬಿಡ್ತಾನೆ. ಚಿನ್ನು ಡೋರ್ ಕ್ಲೋಸ್ ಮಾಡ್ಕೊಂಡು ಬರ್ತಾಳೆ, ಮಾಡ್ಕೊಂಡೇ ಮಾಡ್ತಾನೆ.
ಏ
ಏಯ್ ನಡಿ, ಏಯ್ ಮೈ ಕಡೆ. ನೋಡಿ ಈ ಥರ ನೀಟಾಗಿ ಹೋಗ್ಬಿಟ್ಟು ಪಪ್ಪ ಕೈ ಕಾಲೆಲ್ಲ ತೊಳ್ಕೊಂಡು ಬಂದ್ಬಿಡುತ್ತಪ್ಪ. ಕೈ ಕಾಲು ಮುಖ ತೊಳ್ಕೊಂಡು ಸುಸ್ಸು ಮಾಡಿಬಿಟ್ಟು ಬಂದ ತಕ್ಷಣ ಕೈ ಕಾಲು ಮುಖ ತೊಳ್ಕೊಂಡು ಬರ್ತಾನೆ ಹೊರಗಡೆ. ಆಮೇಲೆ ಅವನೇ ಮುಖ ಕೂಡ ಒರೆಸ್ಕೊತಾನೆ. ಎಲ್ಲೋಯ್ತು ರಾಘು ಅಜ್ಜಿ ತಾತ ಇಬ್ಬರು? ಹಾಂ, ಅಜ್ಜಿ ತಾತ ಎಲ್ಲೋದ್ರು?
ಹ್ಮ್
ಹಾಂ, ಊರು ಊರಿಗೆ ಹೋದ್ರಾ?
ಹ್ಮ್ ಹ್ಮ್
ಮತ್ತು ನೀನು ಹೋಗ್ಲೇ ಇಲ್ಲ?
ಓದ್ತೀನಿ.
ಯಾವಾಗ?
ಹ್ಮ್ ಹಿಂದನೆ.
ಇವಾಗಲೇ ಹೋಗ್ತೀಯಾ?
ಹಾಂ.
ಬಿಟ್ಬಿಟ್ಟು ಹೊಟ್ಟೋಯ್ತಲ್ಲ ಅಜ್ಜಿ ತಾತ ಇಬ್ಬರು ನಿನ್ನ.
ಹ್ಮ್
ಅಜ್ಜಿ ತಾತ ಇಬ್ಬರು ಬಿಟ್ಟು ಹೋದ್ರಲ್ಲ.
ಮೀ ಮೀ ಮೀ.
ಇದರ ಮಧ್ಯ ನನ್ನ ಮಗಳು ಅಳೋಕೆ ಶುರು ಮಾಡಿದ್ಲು ಮಾಡಿದ್ಲು ಕಂಟಿನ್ಯೂಸ್ ಆಗಿ ಅತ್ತಿದ್ದಾಳೆ ಒಂದು ಹಾಫ್ ಆನ್ ಅವರು. ನಾನು ತೂಗ್ತಾ ಇದ್ದೀನಿ, ದೂರ ಹೋಗು ಅಂದರೆ ದೂರನೂ ಹೋಗ್ತಾ ಇಲ್ಲ, ನನ್ನ ಹತ್ರಕ್ಕೆ ಬರ್ತಾ ಇದ್ದಾಳೆ. ಕಟ್ಟಾಕಿದ್ರು ಅಳ್ತಾ ಇದ್ದಾಳೆ. ಹಂಗೆ ಅಳ್ತಾ ಇರು ಅಂತ ಹೇಳ್ಬಿಟ್ಟೆ ತೂಗ್ತಾ ಇದ್ದೀನಿ. ಇನ್ನೇನು ಮಾಡೋದು ಅಂತ ನನಗೂ ಸಮಾಧಾನ ಮಾಡಿ ಮಾಡಿ ಸಾಕಾಯಿತು.
ನಾನು ಸ್ನಾನ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ನೋಡಿಲ್ಲಿ ಒಂದು ಕಿತ್ಲೆನ ಹಿಡ್ಕೊಂಡು ಅವನೇ ಬಿಡಿಸ್ಕೊಂಡು ತಿಂದಿರೋದು.
ಇವಾಗ ನೋಡಿ.
ಬೆಳಗ್ಗೆನೂ ಹಿಂಗೆ ಊಟ ಮಧ್ಯಾಹ್ನ school ಇಂದ ಬಂದ ತಕ್ಷಣ ಅವ್ನು ಬಿಡಿಸ್ಕೊಂಡು ತಿಂದಿದ್ದಾನೆ ಅವನೇ. ಇವಾಗ್ಲೂ ಅಡುಗೆ ಮನೇಲಿ ಎತ್ಕೊಂಡು ಒಂದು ಬಿಡಿಸ್ಕೊಂಡು ತಿಂತಾ ಇದ್ದಾನೆ ಆಲ್ರೆಡಿ. ಅವಳಿಗೂ ಕೊಟ್ಟಿದ್ದಾನೆ, ಅವಳು ಇಷ್ಟ ಬಂದಷ್ಟು ತಿನ್ಕೊಳ್ಳೋದು. ಆಮೇಲೆ ನೋಡಿ ಇಲ್ಲೊಂದು ಇಲ್ಲೊಂದು. ಇವಾಗ ತಾನೇ ಮನೆಯೆಲ್ಲ ಒರೆಸ್ಬಿಟ್ಟು ಹೋಗಿದ್ದೀನಿ, ಪೂಜೆ ಮಾಡಬೇಕು ಅಂದ್ಬಿಟ್ಟು. ನೋಡಿ ಹೊರಗಡೆಯಿಂದ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ ನಾನು, ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬಂದಿದ್ದೀನಿ. ಇವರಿಬ್ಬರು ಸೇರಿಕೊಂಡು ಈ ಕೆಲಸ ಮಾಡ್ತಾವ್ರೆ. ಟೈಮ್ ಇವತ್ತು ಸ್ವಲ್ಪ ಲೇಟ್ ಆಗೋಯ್ತು, ಆರೂವರೆ ಆಗಿಬಿಟ್ಟಿದೆ. ಇನ್ನು ದೀಪ ಹಚ್ಚಿಲ್ಲ, ಗುರುವಾರ ಪೂಜೆ ಮಾಡಿಲ್ಲ, ಇನ್ನು ಇವಾಗ ಮಾಡಬೇಕು. ಸ್ವಲ್ಪ ಟೈಮ್ ಆಗೋಯ್ತು. ಅಪ್ಪ ಅಮ್ಮ ಇವತ್ತು ಹೋದ್ರಲ್ವಾ, ಸೊ ಹಾಗೆ ಬೇಡದಿರೋದೆಲ್ಲ ಇವತ್ತೊಂದು ಸ್ವಲ್ಪ ಎತ್ತಿಟ್ಟೆ ಬಾಕ್ಸ್ಗಳು. ಈ ಪ್ಲಾಸ್ಟಿಕ್ ಬಾಕ್ಸ್ಗಳು ಬರ್ತಾನೆ ಇರುತ್ತೆ, ಅದು ಯಾವಾಗಾದರೂ ನಾವೇನಾದರೂ ಫಂಕ್ಷನ್ ಮಾಡಿದಾಗ ಕೊಡೋಕ್ಕೆ ಬೇಕಾಗುತ್ತೆ, ಅಟ್ಲೀಸ್ಟ್ ಯಾರಿಗಾದ್ರೂ ಹಾಕೊಡೋಕ್ಕೆ ಅಂತ ಹೇಳಿ ಎತ್ತಿಟ್ಬಿಡ್ತೀನಿ ಮೇಲ್ಗಡೆ, ಬೇಕು ಅಂತ ಕೈಗೆ ಸಿಗಲಿ ಅಂತ. ನೋಡಿ ಇದನ್ನು ಸ್ವಲ್ಪ ಖಾಲಿ ಮಾಡಿ ಎತ್ತಿಟ್ಟೆ. ಇದಂತೂ ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟಿತ್ತು, ಗಲೀಜಾಗಿತ್ತು ಆಗಿತ್ತು ಹೆವಿ ಆಗ್ಬಿಟ್ಟಿತ್ತು ಇಲ್ಲೆಲ್ಲ. ಸೋಪ್ ಹಾಕ್ಕೊಂಡು ಉಜ್ಜಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ನೀಟಾಗಿ ಜೋಡಿಸಿಟ್ಟಿದ್ದೀನಿ ಇವಾಗ. ಇದು ತೊಳೆದಿಟ್ಟಿರೋದು, ಇನ್ನೂ ಮಡ್ಚಿಟ್ಟಿಲ್ಲ, ಮ ಎತ್ತಾಕ್ಬೇಕು ಇವಾಗ. ನೋಡಿ ನನ್ನ ಮಗಳು ಮಧ್ಯಾಹ್ನ ಊಟನೇ ಮಾಡಿಲ್ಲ, ಎಷ್ಟು ಫೋರ್ಸ್ ಮಾಡಿದ್ರು ಊಟ ಮಾಡಲೇ ಇಲ್ಲ ಅವಳು. ಹಿಂಸೆ ಮಾಡಿ ಮಾಡಿ ಸಾಕಾಗಿ ಬಿಟ್ಬಿಟ್ಟೆ. ಬೆಳಗ್ಗೆ ಒಂದು ಇಡ್ಲಿ ತಿಂದಿರೋದು, ಮಧ್ಯಾಹ್ನ ಒಂದು ನಾಲ್ಕು ತುತ್ತು ತಿಂದಿರೋದು, ಹಂಗೆ ಓಡಾಡ್ತಾ ಇದ್ದಾಳೆ. ನನಗೂ ಸಾಕಾಗಿ ಬಿಟ್ಟೆ. ಇವಾಗ ರಾಗಿ ಸರಿ ಮಾಡಬೇಕು.
ಸೊ ಇಷ್ಟೇ. ಏನೋ ಈ ನಡುವೆ ಊಟನೇ ಮಾಡ್ತಾಯಿಲ್ಲ ಅವಳು. ಇಂಥದ್ದು ಫುಡ್ಡು ಇಷ್ಟ ಅಂತಲೇ ಹೇಳೋಂಗಿಲ್ಲ ಅವಳಿಗೆ. ಇಲ್ಲದೆ ಫ್ರೂಟ್ಸ್ ತಿನ್ನಲ್ಲ, ಯಾವ ಫ್ರೂಟ್ಸು ತಿನ್ನೋದೇ ಇಲ್ಲ ಅವಳು. ನನಗಂತೂ ತಲೆನೇ ಕೆಟ್ಟೋಗುತ್ತೆ, ಹೆಂಗಪ್ಪ ಅವಳಿಗೆ ತಿನ್ನಿಸೋದು ಅಂತ. ಯಾವ ಫ್ರೂಟು ತಿನ್ನೋದೇ ಇಲ್ಲ ಅವಳು. ಇಂಥ ಫ್ರೂಟ್ ತಿಂತಾಳೆ ಅಂತ ಅನ್ನೋಂಗೆ ಇಲ್ಲ. ಬರೀ ಅನ್ನ ಸಾಂಬಾರು ಏನಾದರೂ ಒಂಚೂರು ಬೇಳೆ ಕಟ್ಟು, ಅದನ್ನು ಅಷ್ಟೇ, ಅದನ್ನು ಸರಿಯಾಗಿ ತಿಂತಾಯಿಲ್ಲ. ನಾಲ್ಕೈದು ತುತ್ತು ತಿಂತಾಳೆ. ಎಲ್ಲ ಮಕ್ಕಳು ಬಿಸ್ಕೆಟ್ ಇಷ್ಟಪಡ್ತಾಳೆ, ಇವಳು ಬಿಸ್ಕೆಟು ತಿನ್ನೋದಿಲ್ಲ.